ಇವನೇನೋ ಬರಂಗಿಲ್ಲ, ನಾನು ಮನೆಗೆ ಹೋಗ್ತೀನಿ. ಹಿಂಗ ಹೇಳಿತು ಹಿಂಗ. ನಾನು ಅವಾಗ ಯಾವ ಕಡೆ ಕುತ್ಕೊಂಡಿದ್ನಿ? ಹಾಂ.
ಕಾರುಣ್ಯ, ಅಲ್ಲಿ ನಿಂತಿರೋದು ಹರ್ಷ ಅಲ್ಲ?
ಹ್ಞೂ ತಾತ, ಅಲ್ಲಿ ಹಿಂದೆ ನಿಂತಿರೋದು ಯಾರು?
ಯಾರೋ ತಿಳಿದು.
ತಾತ ಬೇಗ ನಡೀರಿ ತಾತ.
ಹರ್ಷ.
ಯಾರು ಯಾರು?
ಹರ್ಷ.
ತಾತ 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 ಎಲ್ಲಿದ್ದೀರಾ?
ಇಲ್ಲೇ ಇದ್ದೀನಪ್ಪ, ಇಲ್ಲೇ ಇದ್ದೀನಿ.
ತಾತ, ನನ್ನ
ಏನಪ್ಪ, ಏನು ಹೇಳು?
ಆಶಾ ಅವರೇ, ಓ ಕಾರುಣ್ಯ ಅವರೇ, ನೀವು ಇದ್ದೀರಾ? ಹೌದು, ನಾನು ಇದ್ದೀನಿ. ಏ, ಇವರು ಶಾನ್ ಹೋಗ್ರು ತಾತ. ಓ, ನನ್ನ ಕೆಲಸ ಮುಗೀತು. ನಾನು ಅನ್ಕೊಂಡಿದ್ದೇನೂ ಆಗಲೇ ಇಲ್ಲ. ಛೇ, ಎಲ್ಲ ಎಡವಟ್ಟಾಗೋಯ್ತು. ಆಶಾ ಅವರೇ, ನಿಮ್ಮ ಕಣ್ಣಿಗೆ ಏನಾಯಿತು? ನನ್ನ ಕಣ್ಣಿಲ್ಲ ಕಾರುಣ್ಯವರೇ, ಇಲ್ಲ ನನ್ನ ಕಣ್ಣು. ತಾತ, ನಮ್ಮನೆ ಇಲ್ಲೇ ಇರೋದು, ನನ್ನ ನಾಲ್ಕು ಬಿಟ್ರಿ ತಾತ.
ಬಿಡೋಣಪ್ಪ, ಕೂತ್ಕೋ ಕೂತ್ಕೋ. ನೀನು ಹೆಂಗೆ ಬಂದೆ ಇಲ್ಲಿಗೆ?
ನಾನೇ ಕರ್ಕೊಂಬಂದಿದ್ದೆ ತಾತ. ಇವನು ನಮ್ಮ ಅಖಿಲಮ್ಮ ಆಂಟಿ ಅವನಲ್ಲ, ಅವ್ರ ಮಗ ಚಂದನ್ನು, ಅವನೇ ಕರ್ಕೊಂಬಂದಿದ್ದು. ಚಂದನ್ ಎಲ್ಲೋ ಹೋಗಿದ್ದೆ? ಏ, ಇಲ್ಲೇ ಹೋಗಿದ್ದೆ, ನನ್ನ ಫ್ರೆಂಡ್ ಸಿಕ್ತ. ಹೌದಾ, ಸರಿ.
ಕರ್ಕೊಂಡು ಹೋಗ್ತೀನಿ, ಕೂತ್ಕೊಪ್ಪ ಕೂತ್ಕೋ. ನಮಗೊಂದು ಮಾತು ಹೇಳಿರೋ, ಎಲ್ಲೋಗ್ಬಿಟ್ಟಿದ್ರಪ್ಪ? ಹಾಂ.
ಅದು ತಾತ, ಅವತ್ತು ರಾತ್ರಿ ನಂಗೆ ಏನಾಯ್ತು ಅಂದರೆ, ನನ್ನ ಕಣ್ಣು ಕಾಣಿಸುತ್ತೋ ಕಾಣಿಸಲ್ಲೋ ಅಂತಂದ್ಬಿಟ್ಟು ಫೋರ್ಸ್ ಮಾಡಿ ಡಾಕ್ಟ್ರಿಗೆ ಚೆಕಪ್ ಮಾಡ್ಸೋಕ್ಕೆ ಹೇಳ್ದೆ. ಅವ್ರು ಬೇಡ, ನಾಳೆ ಮಾಡೋಣ ಅಂತ ಹೇಳಿದ್ರು. ಆದರೂ ಏನೋ ಒಂದು ಅನುಮಾನ ನನಗೆ. ಅವಾಗ ಚೆಕಪ್ ಮಾಡಿದ್ರೆ ಕಣ್ಣು ಎರಡೂ ಹೊಟ್ಟೋಗಿತ್ತು ತಾತ. ಅದಕ್ಕೆ ಯಾರಿಗೂ ಸಿಗಬಾರ್ದು ಅಂತಂದ್ಬಿಟ್ಟು ನಾವು ಬೇರೆ ಮನೆ ಮಾಡ್ಕೊಂಡು ಈ ಕಡೆಗೆ ಬಂದ್ಬಿಟ್ವಿ ತಾತ. ನಂಗೆ ಮನೆಯಲ್ಲೇ ಕೂತು ಕೂತು ಬೇಜಾರಾಗಿತ್ತು. ಅದಕ್ಕೆ ನಮ್ಮ ಚಿಕ್ಕಪ್ಪನ ಮಗನ ಜೊತೆ ಇಲ್ಲಿ ವಾಕ್ ಅಂತ ಬಂದೆ ತಾತ.
ಅಲ್ಲಪ್ಪ, ಇರೋ ವಿಷಯನೆಲ್ಲ ನಮ್ಮ ಹತ್ರ ಹೇಳ್ಬೇಕು ತಾನೇ? ನಮ್ಮ ಹತ್ರ ಹೇಳ್ದಿರ ನೀವು ಹಿಂಗೆ ಮಾಡಿಬಿಟ್ರೆ ಹೆಂಗಪ್ಪ? ನಾವೇನಂತ ಅನ್ಕೊಳೋದು ಹೇಳು? ಹಾಂ, ಏನಾಯಿತು ಹೆಚ್ಚು ಕಮ್ಮಿ ಅದೆಲ್ಲ ನಮ್ಮ ಹತ್ರ ಹೇಳ್ಬೇಕು. ನೀವೇನು ಹೇಳ್ದಿರ ಹಿಂಗೆ ಕಾಣೆ ಆಗ್ಬಿಟ್ರೆ ನಾವೇನಂತ ಅನ್ಕೊಳೋದು? ನೀನು ಹೇಳಪ್ಪ.
ನಮ್ಮಪ್ಪ ಫೋನ್ ಮಾಡಿದ್ರಂತಲ್ಲ ತಾತ, ಚೈತನ್ಯಗೆ ಬೇರೆ ಹೆಣ್ಣು ಗಂಡು ನೋಡಿ ಮದುವೆ ಮಾಡಿ ಅಂತ. ಅದು ಬಾಯಾಗ ಹೇಳೋಕೆ ಅಷ್ಟೇ ಸುಲಭ, ಬೇರೆ ಮದುವೆ ಮಾಡ್ಕೊಂಬಿಡಿ ಅಂತ. ಅದು ಮುಂಚೆಗೆ ಒಪ್ಪಬೇಕಲ್ಲ ಹರ್ಷವ್ರೆ. ಅಲ್ಲ, ನಾನಿರೋ ಪರಿಸ್ಥಿತಿ ಒಳಗೆ ಚೈತನ್ಯ ಅವ್ರನ್ನ ಬೇರೆಯವ್ರ ಕೊಟ್ಟು ಮದುವೆ ಮಾಡೋದು ಒಳ್ಳೇದಲ್ಲ. ನೋಡಿ, ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆಯಿತಾ? ನಿಮಗೆ ಬಂದಿರೋ ಕಷ್ಟನ ಪರಿಹಾರ ಮಾಡೋ ಜವಾಬ್ದಾರಿ ನಮ್ಮದು, ನಮ್ಮನ್ನು ನಂಬಿ. ಈ ಅಮ್ಮನ ನಿಂಗೆ ಹೇಳ್ತಾಳೆ.
ಹರ್ಷ, ಹರ್ಷ.
ಅಂಕಲ್ ಇಲ್ಲಿದ್ದಾರೆ, ಬನ್ನಿ.
ಅಲ್ಲಪ್ಪ, ಮನೆ ಹತ್ರ ಇರೋ ಪಾರ್ಕಿಗೆ ಹೋಗ್ತೀನಿ ಅಂತ ಅಲ್ಲೇನಪ್ಪ ಹೇಳಿದ್ ನೀನು? ಇಷ್ಟು ದೂರ ಏನಕ್ಕಪ್ಪ ಬಂದಿದ್ಯಾ ಶಾನ್ ಬಗ್ರೆ? ಹ್ಞೂ ಶಂಕರಪ್ಪ.
ಅಪ್ಪ, ಮನೆ ಹತ್ರ ಇರೋ ಪಾರ್ಕಲ್ಲೇ ಇರೋದು ನಾವು. ನೀವು ಎಲ್ಲಿ ನೋಡಿದ್ರೆ ಏನೋ.
ಮನೆ ಹತ್ರ ಇರೋ ಪಾರ್ಕ್ ಅಲ್ಲಪ್ಪ ಇದು, ದೂರ ಇರೋ ಪಾರ್ಕು. ಏ ಚಂದ, ನಿನ್ ಮನೆ ಹತ್ರ ಇರೋ ಪಾರ್ಕ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ತಾನೇ ಹೇಳಿದ್ದು?
ಅಂಕಲ್, ಅಲ್ಲಿ ಗಾಳಿ ಚೆನ್ನಾಗಿರ್ಲಿಲ್ಲ, ಮತ್ತೆ ಕೂತ್ಕೊಳ್ಳೋಕೆ ಜಾಗನೂ ಇರಲಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ.
ಕೂತ್ಕೊಳ್ಳೋಕೆ ಜಾಗ ಯಾಕಿಲ್ಲಪ್ಪ? ಅಲ್ಲೆಲ್ಲ ಚೆನ್ನಾಗೇ ಐತಲ್ಲ ಕೂತ್ಕೊಳ್ಳೋಕೆಲ್ಲ ಜಾಗ.
ಇಲ್ಲಿ ಬಿಡಿ, ಮಾತಾಡ್ತಾ ಇದ್ರಲ್ಲ ಇಬ್ರು, ಮುಂದೆ ಬಂದ್ಬಿಟ್ವಿ ಕಾರಲ್ಲಿ.
ಶಾನ್ ಬೋಗ್ರೆ, ಹೇಳಪ್ಪ ಶಂಕರಪ್ಪ. ನೋಡಿದ್ರ ನಮ್ಮ ಮಗನ ಪರಿಸ್ಥಿತಿ? ಮನುಷ್ಯನಿಗೆ ಬರ್ತೆ ಮರಕ್ಕೆ ಬರ್ತೈತೇನಪ್ಪ ಶಂಕರಪ್ಪ? ಹಾಂ, ಕಷ್ಟ ಅನ್ನೋದು. ಆದರೂ ಇದು ಪರಿಹಾರ ಆಗೋ ಕಷ್ಟ ಅಲ್ಲಲ್ಲ. ಎಲ್ಲ ನಾವೇ ಹೇಳಿದ್ರೆ ಹೆಂಗನಪ್ಪ? ಹಾಂ, ಮೇಲೆ ಒಬ್ನವನೇ, ಅವನು ಹೇಳಬೇಕು. ಅಲ್ಲ, ನೀವು ಇಷ್ಟು ಮೋಸ ಮಾಡಿಬಿಡ್ತಾ ಇದ್ರಲ್ಲಪ್ಪ ಇವಾಗೇನಂಕ ನಾನು ಯಾವ ನಂಬಿಕೆ ಇಟ್ಕೊಳ್ಳಿ ನಿಮ್ಮ ಮೇಲೆ ಹೇಳ್ರಿ. ಹಂಗಲ್ಲ ಶಾನ್ಭೋಗ್ರೆ, ಸುಮ್ಮನೆ ನಿಮ್ಮ ಮನ್ಸ್ಗೂ ಬೇಜಾರು ತಾನೇ? ನೋಡ್ದ ಹಿಂಗಾಗೋಯ್ತು, ಮೊಮ್ಮಗಳಿಗೆ ಮಾಡ್ಕೊಬೇಕಂತಿದ್ದಿದ್ದು ಹುಡುಗನ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ ಅಂತ ನಿಮ್ಮ ಮನ್ಸ್ಗೂ ಬೇಜಾರು ತಾನೇ?
ಅಲ್ಲ ಅಂಕಲ್, ನೀವು ಒಂದು ಮಾತು ನಮ್ಮ ಹತ್ರ ಹಿಂಗಾಗೈತೆ ಅಂತ ಹೇಳ್ಬೋದಾಗಿತ್ತಲ್ಲ.
ಯಾಕೋ ಹೇಳಕ್ ಮನ್ಸು ಬರಿಲ್ಲಮ್ಮ. ಹ್ಞೂ, ಆಗಿದ್ದಾಯ್ತು, ಏನೂ ಮಾಡೋಕ್ಕಾಗಲ್ಲ. ನಡಿಮ್ಮ, ಹರ್ಷನ್ ಕರ್ಕೊಂಡು ಮನೆಗೆ ಹೋಗೋಣ ನಡಿ. ಬೇಡ ಶಾನ್ಭೋಗ್ರೆ, ಎಲ್ಲೂ ಬೇಡ, ನನ್ನ ಮಗನ ನಾನು ಕರ್ಕೊಂಡು ಹೋಗ್ತೀನಿ. ಶಂಕರಪ್ಪ, ಸುಮ್ಮನೆ ಇರಬೇಕು, ಸುಮ್ಮನೆ ಇರ್ಬೇಕು ನೀವು. ಆ ಹಿಂದೆ ಇರೋ ಹುಡುಗನ ಯಾರೋ ತಿಳಿಲ್ಲ.
ಆ ಹುಡುಗ ಅಖಿಲಮ್ಮ ಅವ್ರ ಮಗ ತಾತ.
ಓಹ್, ಅಖಿಲಮ್ಮನ ಮಗನಾ? ಹ್ಞೂ, ಸರಿ ಸರಿ. ಎದ್ದೇಳಪ್ಪ ನಿಧಾನವಾಗಿ, ನಾವು ಊರಿಗೆ ಹೋಗೋಣ, ಎದ್ದೇಳು.
ಇಲ್ಲ ತಾತ, ನಾನು ಬರಲ್ಲ. ನನ್ನ ಮನೆಗೆ ಬಿಟ್ಬಿಟ್ರು, ನಾನು ಮನೆಗೆ ಹೋಗ್ತೀನಿ.
ಇಲ್ಲ ಇಲ್ಲ, ಇದೆಲ್ಲ ಆಗಿದ ಕೆಲಸ, ನಮ್ಮ ಮನೆಗೆ ಹೋಗೋಣ, ಎದ್ದೇಳು ನೀನು. ಇವಾಗ ಅಲ್ಲಿ ಕರ್ಕೊಂಡೋಗಿ ಏನು ಮಾಡೋದು ಹೇಳಿ ಶಾನ್ಭೋಗ್ರೆ? ಹಾಂ, ಏನೋ ಒಂದು ಮಾಡೋದು, ಎದ್ದೇಳಪ್ಪ. ಚೈತನ್ಯ ಒಂದೇ ಕಾಲ ಮೇಲೆ ನಿಂತವಳೆ, ಮದುವೆ ಅನ್ನೋದಾದರೆ ನನ್ನ ಹರ್ಷನೇ ಮದುವೆ ಆಗೋದಿಲ್ಲ ಅಂದರೆ ನಂಗೆ ಮದುವೆನೇ ಬೇಡ ಅಂತ.
ಏನು ತಾತ ಹಿಂಗೆ ಹೇಳ್ತಾ ಇದ್ದೀರಾ? ಹ್ಞೂ ಹರ್ಷ ಅವರೇ, ಚೈತನ್ಯ ಅದೇ ಮಾತೇ ಹೇಳ್ತಾ ಇರೋದು. ಅವಳು ಯಾವಾಗ ಹೋಗಿ ಕೇಳಿದ್ರು ಅದೇ ಮಾತು. ಇನ್ನು 10 ವರ್ಷ ಬರಲ್ಲ, ಆದ್ಮೇಲೆ ಬರಲಿ ಬಿಡು ಹರ್ಷ, ನಾನು ಅಲ್ಲಿವರೆಗೂ ಕಾಯ್ತೀನಿ ಅಂತ ಹೇಳ್ತಾವಳೆ. ಅಯ್ಯೋ, ಅವ್ರಿಗೆ ಬುದ್ಧಿ ಇಲ್ಲ.
ಬುದ್ಧಿ ಇರೋದಕ್ಕೆ ಹಂಗೆ ಹೇಳ್ತಾ ಇರೋದು, ಬುದ್ಧಿ ಇಲ್ದಿದ್ರೆ ಹೇಳ್ತಾ ಇರಲಿಲ್ಲ. ನೀನು ಎದ್ದೇಳಪ್ಪ, ಬಾ ನಮ್ಮ ಮನೆಗೆ ಹೋಗೋಣ ಬಾ.
ಇಲ್ಲ ತಾತ, ನಾನು ನಮ್ಮ ಮನೆಗೆ ಬಿಟ್ಬಿಟ್ರಿ ತಾತ.
ಅದೆಲ್ಲ ಆಗದ ಮಾತು, ಎದ್ದೇಳು, ನಮ್ಮ ಮನೆಗೆ ಹೋಗೋಣ, ಎದ್ದೇಳ ಮೇಲೆ. ಶಂಕರಪ್ಪ, ಅಮ್ಮನ ಕರ್ಕೊಂಡು ನೀನು ಬಾಪ್ಪ, ನಾವು ಬಾಡಿಗೆ ಕಾರ್ ಮಾಡ್ಕೊಂಡು ಹರ್ಷನ್ ಕರ್ಕೊಂಡು ಹೋಗಿರ್ತೀರಿ. ಇನ್ನು ಅಮ್ಮನ ಒಬ್ಳೇ ಇರ್ತಾಳೆ ಮನೆಗೆ, ಯಾಕೆ ಬೀಗ ಹಾಕೊಂಡು ನೀವು ಬಂದ್ಬಿಡ್ರಿ. ಅಲ್ಲ, ಇವಾಗ ಅಲ್ಲಿ ಬಂದು ಏನು ಮಾಡೋದು? ಏನೋ ಒಂದು ಮಾಡೋಣ ಬರ್ರಪ್ಪ. ನೀವು ಇಲ್ಲಿ ಬಂದು ಕೂತ್ಕೊಂಡ್ರೆ ನಮ್ಮ ಕಲ್ಲೇನೋ ದಿಕ್ಕು ತೋಚಲ್ಲ. ಬರ್ರಿ, ಅಮ್ಮನ ಕರ್ಕೊಂಡು ನೀನು ಬಾ, ನಾವು ಹೋಗಿರ್ತೀರಿ.
ತಾತ, ಇಲ್ಲಿ ಫಾರಿನಿಂದ ಬರ್ತಾರೆ ಡಾಕ್ಟ್ರು, ಅವ್ರ ಹತ್ರ ತೋರ್ಸೋಣ.
ಅದೇನಪ್ಪ, ನನ್ನ ಮೊಮ್ಮಗನ ಅವನಲ್ಲ, ಅವನ ಹತ್ರ ಮಾತಾಡಿ ನಾವು ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ ಬಿಡಪ್ಪ. ಪಾಪ ನೀನು ಇಲ್ದಿದ್ದೆಲ್ಲ ಬಾಧೆ ಯಾಕೆ ಕಂತೀಯ?
ಅಲ್ಲ, ನಮ್ಗೆ ಗೊತ್ತಿರೋರು ಇದ್ದಾರೆ ತಾತ, ಅದಕ್ಕೆ ಹೇಳಿದ್ದು.
ಇಲ್ಲ ಇಲ್ಲ, ನನ್ನ ಮೊಮ್ಮಗನೇ ಅವನಲ್ಲ, ಅವನೇ ಒಂದು ವ್ಯವಸ್ಥೆ ಮಾಡ್ತಾನೆ ಬಿಡಪ್ಪ. ಶಂಕರಪ್ಪ, ನೀನು ಅಮ್ಮನ ಕರ್ಕೊಂಡ ಬಪ್ಪ. ಹ್ಞೂ ಸರಿ ಶಣ್ಭಗ್ರೆ. ಎದ್ದೇಳಪ್ಪ ಹರ್ಷ, ಮನೆಗೆ ಹೋಗೋಣ, ಎದ್ದೇಳು. ಏನೋ ಒಂದು ವ್ಯವಸ್ಥೆ ಮಾಡೋಣ, ಎದ್ದೇಳಪ್ಪ. ಏನು ಶಾಶ್ವತವಾಗಿ ಕುಡ್ತಾನೆ ಏನಿಲ್ಲ, ಮಧ್ಯ ಬಂದಿರೋದು, ಏನೋ ಮಾಡೋಣ, ಎದ್ದೇಳು. ದೇವ್ರಕಿನ್ನ ಎಷ್ಟಿದ್ದು ಯಾವುದೂ ಇಲ್ಲ, ಎದ್ದೇಳು.
ತಾತ.
ಮುಂದಕ್ಕೆ ನೀನು ಏನು ಮಾತಾಡಬಾರ್ದು, ಎದ್ದೇಳು. ಅಪ್ಪ ಕರ್ಕೊಂಡು ಬಪ್ಪ ಶಂಕರಪ್ಪ ನೀನು. ಕಾರುಣ್ಯ, ನಡಿಯಮ್ಮ ಹೋಗೋಣ.
ಹ್ಞೂ ಸರಿ ತಾತ, ಆಯಿತು. ನಾನು ಕಾರ್ ಮಾತಾಡ್ತಾ ಇರ್ತೀನಿ, ನೀವು ಬನ್ನಿರಿ. ನಿಧಾನವಾಗಿ ಕರ್ಕೊಂಬನ್ರಿ ಹರ್ಷನ.
ಹ್ಞೂ ಕರ್ಕೊಂಬರ್ತೀನಮ್ಮ, ಹೋಗಪ್ಪ ಶಂಕರಪ್ಪ ಹೋಗು. ಅಲ್ಲಪ್ಪ, ನೀನು ಅಖಿಲಮ್ಮನ ಮಗನ ಅಂತ ನಿನ್ನ ಹೆಸ್ರು ಏನೋ ಅದಲ್ಲ?
ಚಂದನ್.
ಹ್ಞೂ ಚಂದನು, ನಾವು ಆವಾಗಿಂದ ನೋಡ್ತಾನೆ ಇದ್ದೀರಿ. ನೀನು ಆ ಮರ್ದು ಮರ್ಗಾಗ ನಿಂತ್ಕೊಂಡೇ ಇದ್ದಲ್ಲ, ಯಾಕಲ್ಲಿ ನಿಂತ್ಕೊಂಡಿದ್ದೆ?
ಯಾರು ತಾತ?
ಈ ಹುಡುಗನೇ, ಅಖಿಲಮ್ಮ ಅವ್ರ ಮಗನು.
ಚಂದನ್, ಹೌದೇನು? ಏ ಇಲ್ಲ ಕಣೋ, ನಾನು ನಿಂತ್ಕೊಂಡಿಲ್ಲ. ಯಾರೋ ಬೇರೆಯವ್ರನ್ನ ನೋಡಿ ಆ ತಾತ ಹೇಳ್ತಾ ಇರ್ಬೇಕು. ವಯಸ್ಸಾಗೈತಲ್ಲ, ಸರಿಯಾಗಿ ಕಣ್ ಕಾಣಿಸಲ್ಲ.
ಏ, ಕಣ್ಣು ಕಾಣಿಸ್ತದಪ್ಪ, ಅದಕ್ಕೆಲ್ಲ ಪೆಕ್ಸಿಗ್ಲಾಕೊಂಡಿರೋದು ನಾನು. ನಾನು ನೋಡ್ದೆ, ನೀನು ಆ ಮರ್ದು ಮುರ್ಗಾಗೆ ನಿಂತ್ಕೊಂಡಿದ್ದೆಲ್ಲ, ಯಾಕೆ ಹಂಗೆ ನಿಂತ್ಕೊಂಡಿದ್ದಿದ್ದು ನೀನು?
ಓ, ಇಲ್ಲ ತಾತ, ಇಲ್ಲ. ನೀವು ಯಾರು ನೋಡಿ ಹೇಳಿದ್ರಾ? ನಡೀರಿ ತಾತ, ಕಾರು ಬಾಡಿಗೆಗೆ ನಾನೇ ಮಾತಾಡ್ಕೊಡ್ತೀನಿ.
ಬೇಡ ಬೇಡ, ನನ್ನ ಮೊಮ್ಮಗಳು ಅವಳಪ್ಪ, ಮಾತಾಡ್ಕೊಡ್ತಾಳೆ. ಎದ್ದೇಳಪ್ಪ, ಹೋಗೋಣ. ಎದ್ದೇಳು, ನಿಧಾನವಾಗಿ ಹೋಗೋಣ.
ಹ್ಞೂ ಸರಿ ತಾತ. ಛೇ, ಹಿಂಗೆ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾನೆ ಅಂತ ನಾನು ಅನ್ಕೊಂಡ್ರೆ ನಾನು ಹಾಕಿದ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲ. ಎಂಥ ಕೆಲಸ ಆಗೋಯ್ತು? ಸಿಗ್ತಾನೆ, ಎಲ್ಲಿ ಹೋಗ್ತಾನೆ.
ಸರಸ್ವತಿ, ಸರಸ್ವತಿ!
ಏನ್ ನಗು, ಏನಾತು? ಯಾಕ ಹಂಗ ಬೇಕಂತ ಇದೀಯಾ? ಏನಂತೇಳು?
ನಿನ್ನ ಮಗಳದು ಊರು ಸಾಬರಿ ಮುಗೀತಾ? ಹಾಂ?
ಉಡಾಬಳಿ ಹಂಗ ನಡೆಯೇನು?
ಊರವ್ರದ್ದೆಲ್ಲಾನು ಕ್ಷೇಮ ಸಮಾಚಾರ ವಿಚಾರಿಸಿದ್ದು ಮುಗೀತಾ ನಿನ್ನ ಮಗಳದು?
ಉಡೋರ್ದೆಲ್ಲ ಟೇಮ ತಮ ತಡ ಐತದಕ್ಕ ನನ್ ಮಾತಿಲ್ತೇನು ದಾತಡನ? ಹಾ, ಏನೇ ತಡ ನೀನ ಮೆಂತುಳಾನೆ?
ತೆಗೆದುಕೊಡ್ತೀನಿ ನೋಡ್ಕ ಈ ಕಡೆಯಿಂದ.
ನಾನ್ ತೊತ್ತೀನಿ ನೋಡಿ ಈ ತಡೆಯಿಂದ ಬಾಯಿಗೆ ಅಲ್ಲೆಲ್ಲ ಊದಬೇಕು ನಿಂಕ. ಏನ ಬಂದಿಡ ನಿಂಕ ಹಿಂಗ್ ಬೇಕಂತ ತಡಿಯಾ?
ಅಲ್ಲ, ಕೋರ್ಟ್ಗೆ ಹೋಗು ಟ್ರೈನಿಂಗ್ ಅಂತ ನಾನು ಅವ್ರು ಯಾರನ್ನೋ ಪರಿಚಯ ಮಾಡ್ಕೊಟ್ಬಿಟ್ಟು ಬಂದರೆ ಇವಳಿಗೇನು ಕೈಗೆ ಸಿಗ್ತೀರ ಹಿಂಗೆ ಓಡಾಡ್ತಾವಳೆ? ನಿಮ್ಮ ಅಪ್ಪನವ್ರ ಮನೆ ವಿಷಯ ಕಟ್ಕೊಂಡು ಇವಳಿಗೇನಾಗಬೇಕು? ಇವಳ್ದು ಎಷ್ಟು ಅಷ್ಟು ನೋಡ್ಕೊಬೇಕು. ಅವ್ರು ದುಡ್ಡಿರೋರು, ಏನು ಬೇಕಾದ್ರೂ ಮಾಡ್ಕೊಂತಾರೆ.
ನೋಡ, ಅಲ್ಲಿ ಓಡಾಡಕ ಯಾರು ಇಲ್ಲ. ಹ್ಮ್ ಆತ ಅದಕ್ಕೆ ಅವಳು ನಮ್ಮ ಲಪ್ಪನ್ ಕರ್ಕೊಂಡು ಎಲ್ಕೋ ಹೋಗೋಲ್ಲ, ಬತ್ತಲೆ ತರ್ಕೋ.
ರುದ್ರನಿಲ್ಲ, ಶಿವನಿಲ್ಲ, ನಿಮ್ಮ ದೊಡ್ಡಣ್ಣಿಲ್ಲ, ಚಿಕ್ಕಣ್ಣಿಲ್ಲ, ಆದಿಶಂಕರ್ನಿಲ್ಲ, ಏನು ಯಾರೂ ಇಲ್ಲ ಕರ್ಕೊಂಡು ಹೋಗಕ್ಕೆ? ಆ ಸ್ನೇಹ ಇಲ್ಲ.
ನಮ್ ದೊಡ್ಡಣ್ಣ ತಿತ್ತಣಕ ಏನು ತಿಳಿಯಲ್ಲ. ನುದ್ದುಣ್ಣು ತಿವಳು ಅವಳು ಪ್ಯಾಟಿನಾಗ ಬಿಜಿ ಇತ್ತಾಳೆ. ಹಾ, ಅಲ್ಲಿ ಬಿತ್ತಿತ್ತು ಬನ್ನುತ್ತೆ, ಯಾರು ನೋಕಂತಾಳೆ? ಹಾ, ಇವಾಗ ಓಲೆ ನೋಕೊಂಡ್ ಬಲ್ಲೆ, ನೀ ಕಲ್ಲಿರು ಬಾಯ್ ಬರ್ಕೊಂಬರ ನೀನು. ಒತ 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 ಅಂತ ಐತಾಣ ಒತ ನೀರು ಗೋನರ ಕಪ್ಪೆ ಹಬ್ಬಕ ನಂಗೆ ನೋಡು ಪಾಚುಲ.
ನೀನು ಏನಾದರೂ ಮಾಡ್ಕೊ, ನಾನು ಮನೆ ಬಿಟ್ಟು ಹೊರಟೋಗ್ಬಿಡ್ತೀನಿ.
ಓಡು, ಬತ್ತಿಳೆಲ್ಲ ಇಕ್ಕೊಲ್ಲ, ಬತ್ತಿಳೆಲ್ಲ ಬ್ಯಾಗ್ ಇಕ್ಕೋಚಿನಿ, ಹೋಗ್ ನಿಮ್ ಲಮ್ನ ಮನೆಗೆ ಇಡೋಗು. ಹ್ಮ್.
ನಿನ್ನ ಹತ್ರ ಹೇಗಕ್ಕೆ ನನ್ನ ಕೈಲಾಗಲ್ಲ. ಗಂಡ ಅನ್ನೋ ಮರ್ಯಾದೆ ಇಲ್ಲ ನಿಂಕ.
ಮಡು ಮಡು ಮಡುವಾಡಿ ಪೊನ್ನಿದ್ರ ಅಂಗ್ಡಿಯಾಗ ಇಲ್ಲಂತೆ ನಾವು ಓಯಿನ ಕೇಳಿನ್ ನಾನು. ಎತ್ತು ದುಡ್ಡು ಬೇಕಾದ್ರೆ ಕೊಚ್ಚಿನಿ ಪೊನ್ನಿದ್ರೆ ಕೊರಿ ಅಂತ. ಇಲ್ಲಮ್ಮ, ಅದತ್ತಕ್ಕೆ ಅದೇ ಬಡಕು ಅಂತ ಹೇಳ್ತಾವಣೆ. ಅದಕ್ಕೆ ಅದೇ ನೆಕ್ಕಂಡ್ ಬಡಕ ಎತ್ತು ದಿನ ಆತದೋ ಏನೋ, ಯಾರು ಕತ್ತಲೆತ್ವ?
ಹೋಗಿ ಹೋಗಿ ನಿನ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಅಡೆ ಅಡೆ, ನಿಂಕ ಬುಡ್ದಿ ಇಲ್ಲ. ಹ್ಮ್.
ನಮ್ಮ ಕೆಲಸ ನಾವು ನೋಡ್ಕೊಂಡು, ನಾವು ಬದುಕೋದು ನಾವು ನೋಡ್ಕೊಂಡು ಅನ್ನೋದು ಬಿಟ್ಬಿಟ್ಟು ಮಾತು ಮುಂಚೆ ಹೋಗ್ತಾಳೆ, ಮಾತು ಮುಂಚೆ ಹೋಗ್ತಾಳೆ ಗಾಡಿ ಎತ್ಕೊಂಡು ಯಾವುದೊಂದಕ್ಕೂ.
ಇಂತೇಳ ಒಟ್ಟಾಗ ಬಾಳೆನಾ? ಆ?
ಬರಲಿ ಇವತ್ತು ಮನೆಗೆ.
ಇವಳ ಹತ್ರ ಹೇಳೋಟ ಆಳಪ್ಪ ಅನ್ನಂತೆ ಈಗ. ಒತ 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 ಅಂತ ಹೇಳ್ತಾನೆ. ಏನ್ ಮಾರದ ಏನೋ.
ಮುಂದುವರಿಯುವುದು.